ಆಗಲಿಲ್ಲ ದುಡ್ಡು. ಅದಕ್ಕೆ ಇನ್ನೊಂದು 2 ದಿವಸ ಟೈಮ್ ಕೊಡ್ರಿ, ಕಟ್ತೀವಿ ಅಂತ ಹೇಳಿದ್ವಿ.
ಹ್ಞೂ.
ಸರ್, ಇವೆಲ್ಲ ಇನ್ನೊಂದು ಮೂರು ಕಂತು ಉಳ್ದಾವ ನೋಡಿ ಸರ್, ಮೂರು.
ಬರೀ ಮೂರು ಕಂತು ಲಾಸ್ಟ್ ಅಣ್ಣ, ಜಾಸ್ತಿ ಉಳ್ದಿಲ್ಲ.
ಇಲ್ಲ ಸರ್, ಇಲ್ಲ ಅಣ್ಣ, ನಾಲ್ಕು ಕಂತು ಉಳ್ದಾವ.
ಕಟ್ಕಂತ ಬರಕತ್ತಾರ ಅವರು.
ಕಟ್ಕೊಂತ ತಿಂಗಳ ತಿಂಗಳ ಕರೆಕ್ಟ್ ಕಟ್ಟೇವಣ. ಇವತ್ತಿವರೆಗಾದ್ರೂ ಒಂದು ಪೈಸಾ ನಿಲ್ಲಿಸಿಲ್ಲ ನಾವು.
ಆ ಮಾತಾಡೋದಕ್ಕೆ ಕಿಡ್ನಾರ್ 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 12 ಕ್ಲಾಸಿಗೆ ಅಂತ ಹೇಳ್ತಾನ ಅಂತ ಹೇಳ್ತಾನ.
ಶೆಟ್ಟಿ ಬಿಡ ಅಂತ ನೀವೇ ಹೊಡಿತೀನಿ ಅಂತ.
ಮತ್ತೆ ನೀನು ಮಾತಾಡೋದಕ್ಕೆ ಕೇಳಿದೆ ನಾನು. ಅದಕ್ಕೆ 12 ಕ್ಲಾಸಿಗೆ ಬಾ ನೀನು, ನಿಮ್ಮ ಏರಿಯಾ ಇದು, ನಮ್ಮ ಏರಿಯಾಕ್ಕೆ ಬಾ ಅಂತಂತೇನೆ.
ನಾವು ಕೆಲಸದ ವಿಚಾರ ಮಾತಾಡ್ತೀವಿ.
ನೀನು ಅಂದಲ್ಲೇನು?
ನೀವೇ ಹೊಡಿತೀನಿ ಅಂದ್ರಲ್ರಿ ನನಗೆ.
ನಾನು ಈಗ ಇನ್ನೂ ಓಪನ್ ಆಗಿ ಹೇಳ್ತೀನಿ ಕೇಳು. ದಮ್ಮಿತ್ತು ಅಂದ್ರೆ ಹೊರಡ್ಬೇಕಂತಂದ್ರೆ ಎಷ್ಟು ಜನ ಕರ್ಸಿ ಕಳ್ಸ್ಬೇಕಿರ? ನಾನು ಬರ್ತೀನಿ, ರೆಡಿ ಇದೀನಿ ಅದಕ್ಕೆ.
ಮಾತಾಡೋದು ಅವ್ರ
ನೀ ಅಂದೆಲ್ಲ ಇವಾಗ ನನ್ನ ಏರಿಯಾಕ್ಕೆ 12 ಕ್ಲಾಸಿಗೆ ಅಂದೆಲ್ಲ, ಏನು ನನಗೆ ಗೊತ್ತಿಲ್ಲ ಅನ್ನಲ್ಲ. ಇಡೀ ಸಂತ ಕೇಳು, ಎಷ್ಟು ಜನ ಕಿಡ್ನಾರ್ ಗೊತ್ತಿಲ್ಲ ನನಗೆ.
ಅಲ್ಲ, ಇರ್ಬೋದು.
ಹಾ, ನೀ ಅದು ಬಿಟ್ಟು ಹೊರಡಕ್ಕೆ ಅವ್ರು ಬಂದು ದೌರ್ಜನ್ಯ ಮಾಡ್ತೀವ ನೀನು.
ಅಮಾಯಕ್ರ ಮೇಲೆ ಹೊಡೆಯೋದು. ಅವ್ರ ಜನ ಎಲ್ಲಿ ಮಾಡ್ತಾ ಇದ್ರು?
ಮತ್ತೆ ಏನ್ ಮಾಡ್ತಾ ಇದೀನಿ? ಕಳ್ತನ ಮಾಡ್ಕೊಂಬಂದು ಕೇಳಿ, ಅಡಿಗೆ ಕೇಳಲ್ಲಿ.
ಅವ್ರು ಅವ್ರು
ಬಾ, ಬಾರಮ್ಮ ಪಾಪಿ. ಬಾ, ಏನಂತ ಬಾ, ಹೇಳ್ಬಲ್ಲ ಅವನಿಗೆ. ಜನ ಕೊಡು ಹೋದವ್ರದ್ದು ನೆಕ್ಸ್ಟ್ ಅವ್ರದ್ದು.
ಮಾಡಾರ ಕೊಡ್ರಿ, ಹೆಂಗಾರ ಕೊಡ್ರಿ. ಮೊನ್ನೆ ಬಂದ್ರೆ ನಿಮ್ ಸಾವು ಬೀಳ್ಲಿ, ಸಾವು ಬಿದ್ರೂ ಕೊಡ್ಬೇಕು ನೀವು ದುಡ್ಡು ಅಂತಾರೆ.
ಸಾವು ಬಿದ್ರು ಕೊಡ್ಬೇಕಂತ.
ಸಾವು ಬಿದ್ರೂ ಕೊಡ್ಬೇಕಂತ.
ಅಲ್ರಿ, ಸುಳ್ಳು ಹೇಳ್ಬೇಡ್ರಿ. ಸಾವು
ಅಣ್ಣ, ಇಲ್ಲೇ ಇದೀವಿ ಅಣ್ಣ, ಯಾಕ್ ಸುಳ್ಳು ಹೇಳೋಣ?
ನಾವು ಇಲ್ಲೇ ಇದ್ವಲ್ಲ, ಸುಳ್ಳು ಹೇಳಕ್ ಹೋಗ್ಬಾರ್ದು.
ಯಾಕ್ ಸುಳ್ಳು ಹೇಳಿ? ನಾವು ಸಾವು ಬಿದ್ರು ಕೊಡ್ಬೇಕಂದ್ರೆ
ಸಾವು ಬಿದ್ರೆ ಸಾವು ಬಿದ್ರೆ ಕೊಡಕ್ ದುಡ್ಡೇ ಕೊಡಕ್ ಯಾರಿರಲ್ಲ.
ನಾನು ಹೊರಗ್ ಬಂದಿರೋದು. ಸಾವು ಬಿದ್ರೂ ಕೊಡ್ರಿ, ಕಳ್ತನ ಮಾಡ್ಕೊಡ್ರಿ. ಕಳ್ತನ ಮಾಡ್ತಿದ್ರು ನಾವ್ ಇಲ್ಲಿ ಇರ್ತಿದ್ದಿಲ್ಲ.
ಅವ್ರು ಬ್ಯಾಂಕ್ ಯಾವ್ದೋ ಬ್ಯಾಂಕ್ ಇದೆ ಹೇಳೋದು ಅಲ್ಲೇ ಕಳ್ತನ
ಸುಳ್ಳು ಹೇಳ್ಬಾರ್ದು, ಹಂಗೆಲ್ಲ ಸುಳ್ಳು ಮಾತಾಡ್ಬಾರ್ದು ಹಂಗೆಲ್ಲ.
ನಾವೇ ಸುಳ್ಳು ಹೇಳೋಣ, ನಾವೇ ಸುಳ್ಳು ಹೇಳೋಣ. ಯಾರು ಬಂದಿದ್ದಿಲ್ಲ ಸಂಜೆ, ಇವತ್ತೇ ನೀವೇ ಬಂದಿರೋದು. ಒಂದ್ಸತಿ ಹೇಳಿ ಹೇಳ್ಕೊಂಡು ಹೋಗ್ಬಿಡ್ತಾರೆ ಅವ್ರು, ಪದೇ ಪದೇ ಬರಲ್ಲ ಅವ್ರು. ಅವ 40,000.
ಹಾಂ. ಹಾಂ ಅಂತ.
ಇಲ್ಲ, 2,000 ಐತೆ ಸರ್, ನಾಲ್ಕು ಕಂತು ಕಟ್ಟೋದು.
ಹೌದಾ? ಏ, ನಾನು ಸೋಮವಾರ
ಹಂಗೆಲ್ಲ ಮಾತಾಡ್ತಾರೆ ಇವರು. ಬ್ಯಾಡ ಹೋಗಿ ಸರ್, ಹಂಗೆಲ್ಲ ಮಾತಾಡ್ಬೇಡ್ರಿ, ನಾವು ಮಾತಾಡ್ರಿ ಚೆನ್ನಾಗಿರಲ್ಲ ಅಂತ ಭಾಳ ಹೇಳಿದ್ದೀನಿ ಸರ್. ಈಗ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ.
ಇರೋ ವಿಚಾರ ಕರೆಕ್ಟಾಗಿ ಹೇಳಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಕರೆಕ್ಟಾಗಿ ಮಾತಾಡಿ, ಇರೋ ವಿಚಾರ ಕರೆಕ್ಟಾಗಿ ಹೇಳಿ.
ಕರೆಕ್ಟಾಗ ನಾವು ಹೇಳಿರೋದು ಸರ್.
ನೀವು ಕರೆಕ್ಟಾಗಿ
ಇರೋ ವಿಚಾರ ನಾವೇನ್ ಮಾತಾಡಿದ್ವಿ, ನೀವೇನ್ ಮಾತಾಡಿದ್ವಿ, ಎಲ್ಲ ಕರೆಕ್ಟಾಗಿ.
ಯಾರು ಮಾತಾಡಿದ್ರು ನಮ್ಮ ಇಷ್ಟ ಮಾತಾಡಿರೋದು. ಹೋಗಿ ಸರ್, ನಾಳೆ ನಾಳೆ ಕೊಡ್ತೀವಿ, ಗಲಾಟೆ ಮಾಡಬೇಡ್ರಿ, ನಮಗೆ ಕೆಲಸ.
ನೀವು ನಾಳೆ ಬರ್ರಿ, ನಾಳೆ ಬರ್ರಿ ಅಂದ್ರೆ ನಾನು ನಾಳೆ ಬರ್ರಿ, ನಾಳೆ ಬಂದಕ್ಕೆ ನಾನು ನಾಳೆನೇ ಬರ್ತಾ ಇದ್ದೀನಿ.
ಹೇಳಿದ್ದೀನಿ ನಾನು.
ನೀವು ಅವತ್ತೇ ಹೇಳ್ಬೇಕಿಂತ ಡೇಟಿಗೆ ಕೊಡ್ತೀವಿ ಅಂದ್ರೆ ನಾವು ಬರಕ್ ಹೋಗಲ್ಲ.
ಸರ್.
ಈಗ ನಾವೇ ಬಂದು ನೀವೇ ಒಂದು ಮಾತಾಡೋದು, ಸುಳ್ಳು ಹೇಳೋದು, ಹಂಗೆಲ್ಲ ಮಾಡಬಾರ್ದು.
ನಾನು ಹೇಳೇನ ಸರ್?
ಸುಳ್ಳೆಲ್ಲ ಹೇಳಕ್ ಹೋಗ್ಬಾರ್ದು. ಇರೋ ವಿಚಾರ ಏನ್ ನಡೀತಿ ಏನಂತ ಕರೆಕ್ಟಾಗಿ ಇರೋ ವಿಚಾರ ಸುಳ್ಳು ಹೇಳಕ್ ಹೋಗ್ಬಾರ್ದು.
ನಾವು ನಿಮಗೆ ಏನು ಬೈದಿಲ್ಲ ಸರ್, ನೀವೇ ಬೈದಿರೋದು ನಮಗೆ.
ಏ, ಸುಳ್ಳು ಜನಗಳೆಲ್ಲ ಸುಳ್ಳು ಹೇಳಕ್ಕ ಪಾಪ. ನೀವೆಲ್ಲ ಸತ್ಯ ಹೇಳ್ತೀರಿ ನೀವು.
ಮಕ್ಕಂದಿದ್ದೋಣ, ಮಕ್ಕಂದು ಎದ್ ಬಂದಿರೋದ್ ನಾನು.
ಸತ್ಯ ಬಿಟ್ಟರೆ ಬೇರೆ ಏನ್ ಹೇಳ್ತೀರಿ ನೀವು?
ಮನೆ ಹತ್ರ ಸಾವು ಬೀಳಿ, ಕಳ್ತನ ಮಾಡ್ಕೊಡ್ರಿ. ಕಳ್ತನ ಮಾಡಂಗಿದ್ರೆ ನಾವ್ ಯಾಕೆ ಇಲ್ಲಿರ್ತೀವಿ? ಕಳ್ತನ ಮಾಡ್ಕೊಂತ ಅಡ್ಡಾಡ್ತಿದೀವಿ ಸರ್ ನಾವು.
ಸುಳ್ಳು ಹೇಳಕ್ ಹೋಗ್ಬಾರ್ದು.
ಈಗ ಯಾರು ನಡ್ಕೊಂಡು ನಡೀರಿ, ಅಲ್ಲಿ ಸ್ಟೇಷನ್ ಅಂತ ಗಮನ ಕೊಟ್ಟು ನೋಡ್ರಿ.